ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಆಸೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಶುಕ್ರವಾರದ ಸಂಚಿಕೆಯಲ್ಲಿ ಶ್ರುತಿ ಬಂದು ತವ್ರ ಮನೇಲಿ ಇರ್ತಾಳೆ ಅಲ್ವಾ? ಸೊ ಅವಳು ಬಂದುಬಿಟ್ಟು ಅಲ್ಲಿಂದ ಕೆಲಸಕ್ಕೆ ಅಂತ ಹೊರಡ್ತಾಳೆ, ಡಬ್ಬಿಂಗ್ ಮಾಡೋಕ್ಕೆ ಅಂತ. ಆವಾಗ ಅವ್ರ ಅಮ್ಮ ಇದ್ದವರು ಎಲ್ಲಿಗೆ ಹೊರಟೆ ಶ್ರುತಿ ಅಂತ ಕೇಳ್ತಾರೆ. ಏನಿಲ್ಲಮ್ಮ, ನಾನು ಡಬ್ಬಿಂಗ್ಗೆ ಕೆಲಸ ಇದೆ, 15 ಮಿನಿಟ್ಸ್ ಟೈಮ್ ಕೊಟ್ಟಿದ್ದಾರೆ, ಅಷ್ಟರಲ್ಲಿ ನಾನು ರೀಚ್ ಆಗಬೇಕು ಅಂತ ಹೇಳ್ತಾಳೆ. ಆವಾಗ ಅವ್ರ ಅಮ್ಮ ಇದ್ದವರು, ನಿನ್ಗೆ ಅದ್ರ ಮಾಡೋ ಅವಶ್ಯಕತೆ ಆದರೂ ಏನಿದೆ, ಈ ಟೈಮಲ್ಲಿ ಅದೆಲ್ಲ ಬೇಕಾ ನಿನಗೆ ಹೊರಗಡೆ ಹೋಗೋದು ಅಂತ ಹೇಳಿದಾಗ, ನಾನು ಇದನ್ನು ಹೊಟ್ಟೆಗೋ ಬಟ್ಟೆಗೋ ಅಂತ ಹೇಳಿ ಮಾಡ್ತಾಯಿಲ್ಲ, ಇದು ನನ್ನ ಪ್ಯಾಷನ್ ಅಂತೇಳಿ ನಾನು ಮಾಡ್ತಾಯಿದ್ದೀನಿ, ನಂಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ಅವ್ರ ಅಪ್ಪ ಇದ್ದವರು, ಅಲ್ಲ ಶ್ರುತಿ, ನೀನು ಇಂಜಿನಿಯರಿಂಗ್ ಮಾಡ್ಕೊಂಡಿದ್ಯಾ, ನಿಂಗೆ ಒಳ್ಳೆ ಕೆಲಸ ಬೇಕಾದ್ರೆ ಕೆಲಸ ಕೊಡಿಸ್ತೀನಿ, ಇಲ್ಲ ನಮ್ಮ ಕಂಪ್ನಿಗೇ ಹೋಗ್ಬೋದಲ್ವಾ, ಅದು ಬಿಟ್ಬಿಟ್ಟು ಈ ಥರ ಕೆಲಸ ಎಲ್ಲ ಯಾಕೆ ಬೇಕು ಅಂತ ಹೇಳಿ ಹೇಳಿದಾಗ, ಇದು ನನ್ನ ಪ್ಯಾಷನ್, ನಾನು ಇಷ್ಟಪಡ್ತಿದ್ದು ನಾನು ಮಾಡ್ತಿದ್ದೀನಿ ಅಷ್ಟೇ, ನಾನು ಕೊಟ್ಟಿರೋದು 50 ಮಿನಿಟ್ಸ್ ಟೈಮು, ಅದರಲ್ಲಿ ನಾನು ಅಲ್ಲಿಗೆ ರೀಚ್ ಆಗಬೇಕು, ನೀವು ನನಗೆ ತಲೆ ತಿನ್ನಬೇಡಿ ಅಂತ ಅಂದ್ಬಿಟ್ಟು ಅವಳು ಅಲ್ಲಿಂದ ಹೊರಡ್ತಾಳೆ. ಅದಾದ ನಂತರ ಶ್ರುತಿಯವ್ರ ಅಮ್ಮ ಹಾಗೆ ಅವ್ರ ಅಪ್ಪ ಮಾತಾಡ್ಕೊಳ್ತಾ ಇರ್ತಾರೆ. ಶ್ರುತಿಯವ್ರ ಅಮ್ಮ ಇದ್ದವರು, ಏನ್ರಿ ಇವಳು ಈ ಥರ ಅಲ್ಲ, ಯಾರಾದರೂ ಬಂದು ಇವಳು ಮೈಂಡನ್ನ ಡೈವರ್ಟ್ ಮಾಡಿದರೆ ಏನು ಮಾಡೋದು ಅಂತ ಹೇಳ್ತಾಳೆ. ಅವಾಗ ಅವ್ರ ಅಪ್ಪ ಇದ್ದವನು, ಅವಳು ಜಗಮಂಡಿ ಕಣೆ, ಅವಳು ಯಾವತ್ತಿದ್ರೂ ನಮ್ಮ ಮಾತನ್ನೇ ಕೇಳಲ್ಲ, ಪೇರೆಂಟ್ಸ್ ಮಾತನ್ನೇ, ಇನ್ನು ಬೇರೆಯವ್ರ ಮಾತನ್ನೆಲ್ಲ ಅವಳು ಕೇಳ್ತಾಳೆ, ತಲೆಗೆಡ್ಸ್ಕೊಬೇಡ ಬಿಡು, ಅವಳನ್ನ ಹೇಗೆ ಸರಿ ಮಾಡಬೇಕು ಅಂತ ಗೊತ್ತು, ನಮ್ಮ ದಾರಿಗೆ ಹೇಗೆ ತೊಗೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು ಅಂತ ಹೇಳಿ ಹೇಳ್ತಾರೆ. ಅದಾದ ನಂತರ ಶ್ರುತಿ ಡಬ್ಬಿಂಗ್ ಹೋಗ್ಬಿಟ್ಟು ಅಲ್ಲಿ ಡಬ್ಬಿಂಗ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಮೀನಾ ಹೋಗ್ತಾಳೆ. ಅಲ್ಲಿ ಹೋಗ್ಬಿಟ್ಟು ಶ್ರುತಿ ಅವ್ರನ್ನ ಮೀಟ್ ಮಾಡಬೇಕು ಸರ್ ಅಂತೇಳಿ ಮಾತಾಡಿದಾಗ ಅವಳು ಡಬ್ಬಿಂಗ್ ಮಾಡ್ತಾ ಇರ್ತಾಳೆ ಶ್ರುತಿ. ಅದಾದ ನಂತರ ಅವಳು ಬಂದು ಮೀನಾ ಹತ್ರ ಮಾತಾಡ್ತಾಳೆ. ಮೀನಾ ಇದ್ದಳು ಶ್ರುತಿನ ಮನೆಗೆ ಬರೋಕ್ಕೋಸ್ಕರ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ. ಆದರೆ ಶ್ರುತಿ ತುಂಬಾ ಸ್ಟ್ರಾಂಗಾಗಿರ್ತಾಳೆ, ಅವಳಿಗೆ ಮನೆಗೆ ಬರ್ಲಿಕ್ಕೆ ಇಷ್ಟ ಇರೋದಿಲ್ಲ. ಆ್ಯಕ್ಚುಲಿ ನನಗೂ ಕೂಡ ಮನೇಲಿ ಅಪ್ಪ ಅಮ್ಮ ಇಬ್ಬರು ಇದ್ದಾರೆ, ಹಾಗೆಯೇ ನನಗೂ ಕೂಡ ಫೀಲಿಂಗ್ಸ್ ಅನ್ನೋದಿದೆ. ಹಾಗೆಯೇ ನಾನು ಕೂಡ ಅಲ್ಲಿ ರವಿ ಇಷ್ಟಪಟ್ಟ ಅಂತಲೇ ಇಷ್ಟ ಇಲ್ಲ ಅಂದರೂ ಆ ಮನೆಗೆ ಬಂದು ಎಷ್ಟು ಅಡ್ಜಸ್ಟ್ ಆದೆ, ಆದರೂ ಕೂಡ ನಮ್ಮ ಅಪ್ಪ ಅಮ್ಮಂಗೆ ಮರ್ಯಾದೆ ಸಿಕ್ಕಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆವಾಗ ಮೀನಾ ಅಲ್ಲಿ ಏನಾಯಿತು ಅನ್ನೋದನ್ನು ಶ್ರುತಿ ನಾನು ನಿಮ್ಗೆ ಹೇಳ್ತೀನಿ ಅಂತ ಮುಂದಾಗ್ತಾಳೆ. ಬಟ್ ಆದರೆ ಅದನ್ನು ಕೇಳೋದಕ್ಕೆ ಶ್ರುತಿ ರೆಡಿ ಇರೋದಿಲ್ಲ. ಅದೇ ಅಲ್ಲಿ ಏನೇ ಆಗಿರ್ಬೋದು, ಆದರೆ ಅಪ್ಪ ಅಮ್ಮಂಗೆ ವಯಸ್ಸಾಗಿದೆ, ವಯಸ್ಸಾದವ್ರು ಏನೋ ಒಂದು ಮಾತಾದ್ರು ಅಂತ ಸಹಿಸ್ಕೋಬೋದಿತ್ತು, ಇಲ್ಲ ಅಷ್ಟು ಆಗಿಲ್ಲ ಅಂದರೆ ನಾನಿದ್ದೆ, ರವಿ ಇದ್ದೆ, ಇಬ್ಬರಲ್ಲೊಬ್ರಿಗೆ ಹೇಳ್ಬೋದಿತ್ತು. ಆದರೆ ಅವ್ರ ಕೈ ಎತ್ತಿದ್ದು ತಪ್ಪೆ, ಆ ರೌಡಿ ಸೂರ್ಯ ಇರುವಂತಹ ಮನೆಗೆ ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ಹೇಳಿ ಹೇಳಿಬಿಟ್ಟು ಅವಳು ಹೊರಟೋಗ್ತಾಳೆ. ಅದಾದ ನಂತರ ಇನ್ನೊಂದು ಕಡೆ ಸೂರ್ಯ ಅವನ ತಮ್ಮನ್ನ ಅಂದರೆ ರವಿನ ಕನ್ವಿನ್ಸ್ ಮಾಡೋಕ್ಕೋಸ್ಕರ ಅವ್ನು ಕೆಲಸ ಮಾಡುವಂತಹ ಹೋಟೆಲ್ಗೆ ಬರ್ತಾನೆ. ಅಲ್ಲಿ ಬಂದುಬಿಟ್ಟು ರವಿ ಕೆಲಸ ಮಾಡ್ತಾ ಇರ್ತಾನೆ. ಆವಾಗ ಮಾತಾಡೋಕ್ಕೆ ಅಂತ ಹೋದಾಗ ರವಿ ಸೂರ್ಯನ ಜೊತೆ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಬಟ್ ಆದರೂ ಸೂರ್ಯ ಆದಷ್ಟು ರವಿನ ಕನ್ವಿನ್ಸ್ ಮಾಡ್ತಾ ಇರ್ತಾನೆ. ಇಲ್ಲ, ನಾನು ನಿನ್ನ ಜೊತೆ ಮಾತಾಡೋಕ್ಕೆ ಬರಲ್ಲ ಅಂತ ರವಿ ಹೇಳ್ತಾನೆ. ಅದಾದ ನಂತರ ನೀನು ನನ್ನ ಜೊತೆ ಬರಲಿಲ್ಲ ಅಂದರೆ ನಿನಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಬಿಡೋಲ್ಲ, ಇಲ್ಲಿ ಬಂದಿರೋ ಕಸ್ಟಮರ್ಸ್ ಎಲ್ಲ ಡಿಸ್ಟರ್ಬ್ ಮಾಡ್ತೀವಿ ಅಂತ ಹೇಳಿ ಕೆಲಸ ಶುರು ಮಾಡ್ಕೋತಾನೆ. ಅದನ್ನ ನೋಡೋಕ್ಕಾಗದೆ ರವಿ ಸರಿ ಆಯಿತು ಬಾ ಮಾತಾಡಬೇಕು ಅಂತ ಹೇಳಿ ಆಚೆ ಹೋಗ್ತಾನೆ.
ಹೋದ ನಂತರ ಇಬ್ಬರು ಕೂಡ ಮಾತುಕತೆನ ಶುರು ಮಾಡ್ಕೊಳ್ತಾರೆ. ಅಲ್ಲಿಗೆ ಸೂರ್ಯ ಇದ್ದೋನು, ಏನು ರವಿ ನೀನು ಈ ಥರ ಮಾಡಿದರೆ ಹೆಂಗೆ, ನನಗೆ ನಿನ್ನ ಜೊತೆ ಕ್ಷಮೆ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ, I am so sorry, ಬಾ ನೀನು ಮನೆಗೆ ನನ್ನ ಜೊತೆ ಅಂತ ಹೇಳಿದಾಗ, ನೀನು ಸಾರಿ ಕೇಳಬೇಕಾಗಿರೋದು ನಂಗಲ್ಲ ಅಂತ ಹೇಳ್ತಾನೆ. ನಾನು ಕೇಳೋದು ನಿಂಗೆ ಒಬ್ನಿಗೆ ಮಾತ್ರ, ಬೇರೆ ಯಾರಿಗೂ ನಾನು ಎಲ್ಲ ಕ್ಷಮೆ ಕೇಳಲ್ಲ, ನೀನು ಸುಮ್ಮನೆ ಮನೆಗೆ ಬಾರೋ, ಅಪ್ಪ ಅಮ್ಮ ಎಷ್ಟು ಅಂದ್ಕೊಂಡಿದ್ದಾರೆ ಗೊತ್ತಾ ಅಂತ ಹೇಳಿದಾಗ, ನಾನಿಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ ನಿನಗೆ ಗೊತ್ತಾ ಸೂರ್ಯ, ಆ ಕಡೆ ನಾನೇನು ಹೆಂಡ್ತಿ ಮನೇಲೂ ಇಲ್ಲ, ನಾನಿರೋದು ನಾನು ಕೆಲಸ ಮಾಡ್ತಿರೋ ಹೋಟ್ಲಲ್ಲೇ ನಾನು ಉಳ್ಕೊಂಡಿದ್ದೀನಿ, ಹೆಂಡ್ತಿ ಮನೆಗೂ ಹೋಗೋಕ್ಕಾಗದೆ ಈ ಕಡೆ ಅಪ್ಪ ಅಮ್ಮನ ಹತ್ರನೂ ಬರೋಕ್ಕಾಗದೆ ಒಂಟಿಯಾಗಿ ನಾನು ಹೋರಾಡ್ತಾ ಇದ್ದೀನಿ, ನನ್ನ ಕಷ್ಟ ಏನು ಅಂತ ನನಗೆ ಮಾತ್ರ ಗೊತ್ತು, ಬೇರೆಯವ್ರಿಗೆ ಹೇಗೆ ಅರ್ಥ ಆಗೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ನೊಂದ್ಕೊತಾನೆ. ಅದಾದ ನಂತರ ಸರಿ ಮನೆಗೆ ಬರೋ ಎಲ್ಲನೂ ಸರಿ ಮಾಡೋಣ ಅಂತ ಹೇಳಿದಾಗ ಅವನು ಕೂಡ ಬರೋಕ್ಕೆ ಸರಿ ಇರಲ್ಲ, ನೀನೇನಾದ್ರು ನನ್ನ ತುಂಬಾ ಫೋರ್ಸ್ಫುಲ್ಲಾಗಿ ಇದು ಮಾಡೋಕ್ಕೆ ಹೋದರೆ ನನಗೆ ಇಬ್ಬರಿಗೂ ಕಣ್ಣಿಗೂ ಕಾಣಲ್ಲ, ಹೆಂಡ್ತಿ ಕಣ್ಣಿಗೂ ಕಾಣಿಸೋದಿಲ್ಲ, ನಿಮ್ಮ ಕಣ್ಣಿಗೂ ಕಾಣೋದಿಲ್ಲ, ಆ ರೀತಿ ಹೊರಟೋಗ್ತೀನಿ ಅಂತ ಹೇಳಿದಾಗ ಸೂರ್ಯ ಅಲ್ಲಿಗೆ ಸೈಲೆಂಟಾಗಿ ಮತ್ತೆ ಮನೆಗೆ ರಿಟರ್ನ್ ಆಗ್ತಾನೆ. ಅದಾದ ನಂತರ ಮನೇಲಿ ರಂಗನಾಥ ಪೇಪರ್ ಓದ್ತಾ ಕೂತಿರ್ತಾನೆ. ಆವಾಗ ಅಲ್ಲಿಗೆ ಅವ್ರ ಮಗ ಬರ್ತಾನೆ ಮನೋಜು. ಅಷ್ಟರಲ್ಲಿ ಅದಕ್ಕಿಂತ ಫಸ್ಟೇ ಮೀನಾ ಬಂದುಬಿಟ್ಟು, ಮಮ್ಮ ಊಟ ರೆಡಿ ಇದೆ ಮಾವ, ಬನ್ನಿ ಊಟ ಮಾಡೋಣ ಅಂತ ಕರೀತಾಳೆ. ಸರಿ ಎಲ್ಲರನ್ನೂ ಕರಿಯಮ್ಮ ಬರ್ತೀನಿ ಅಂತ ಹೇಳ್ತಾಳೆ. ಅದಾದ ನಂತರ ಮನೋಜ್ ಬರ್ತಾನೆ. ಅಪ್ಪ ಊಟ ರೆಡಿ ಇದೆಯಂತೆ, ಬನ್ನಿ ಊಟ ಮಾಡೋಣ ಅಂತ ಹೇಳ್ತಾನೆ. ಸರಿ ಆಯ್ತಪ್ಪ ಮಾಡೋಣ, ಇರು ಒಂದು ನಿಮಿಷ ಅಂತ ಹೇಳಿ ರಂಗನಾಥ ಅವನ ಹತ್ರ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಅಲ್ಲ ಡೈಲಿ ಎದ್ದೇಳ್ತೀಯಾ, ಬೆಳಗ್ಗೆ ಬೇಗನೆ ಹೇಳ್ತೀಯಾ, ಸೊ ನೀಟಾಗಿರೋ ಬಟ್ಟೆ ಹಾಕ್ಕೊಳ್ತೀಯಾ, ಶೆಂಟ್ ಹಾಕ್ಕೊಳ್ತೀಯಾ, ಇಷ್ಟು ಚೆನ್ನಾಗಿ ರೆಡಿ ಆಗ್ತೀಯಾ, ಡೈಲಿ ಇದೇ ಕೆಲಸನ, ದುಡಿಯೋದೇನು ದುಡಿಮೆ ಇಲ್ವಾ ನಿನಗೆ ಅಂತ ಕೇಳಿದಾಗ, ಅಪ್ಪ ಏನು ಮಾಡೋದು, ನನಗೆ 14 ಲಕ್ಷ ಒಂದು ಹೊಂದ್ತಾ ಇಲ್ಲ, ಅದೊಂದು ಬಿಟ್ಟಿದ್ರೆ ನನಗೆಲ್ಲ ಸರಿ ಹೋಗ್ತಾ ಇತ್ತು ಅಂದಾಗ, ಅಯ್ಯೋ ಅದಾಗಲ್ಲ ಅಂತ ಹೇಳಿಲ್ವೇನೋ ಮನೋಜ, ಅದನ್ನು ಬಿಟ್ಬಿಟ್ಟು ನಮ್ಮ ಹೊಲದಲ್ಲಿ ಗದ್ದೆ ಇದೆಯಲ್ವ ಅಲ್ಲಿ ಹೋಗ್ಬಿಟ್ಟು ಉಳುಮೆನಾದ್ರು ಮಾಡು ಅಂತ ಅಂದಾಗ, ಏನಪ್ಪ ಹೇಳ್ತಾ ಇದ್ದೀರಾ, ನಾನು 5-5 ಡಿಗ್ರಿ ಇರುವಂತನೂ ನಾನು ಹೋಗ್ಬಿಟ್ಟು ಹೊಲದಲ್ಲಿ ಉಳುಮೆ ಮಾಡೋದಾ, ಏನಂತ ಮಾತಾಡ್ತಿದ್ದೀರಾ ಅಂತಾನೆ. ಮಾಡೋದ್ರಲ್ಲಿ ತಪ್ಪೇನಪ್ಪ ಇದೆ, ಸದ್ಯಕ್ಕೆ ಆ ಕೆಲಸನಾರು ಮಾಡ್ತಾ ಇರು ಅಂತ ಅಂದಾಗ, ಇಲ್ಲಪ್ಪ 14 ಲಕ್ಷ ಹೊಂದ್ಲಿ, ನಾನು ಕೆನಡಾಗೆ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಸೊ ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ಅಲ್ಲಪ್ಪ ಅದು ಕೂಡ ಉಳುಮೆ ಅನ್ನೋದು ಕೂಡ ಅದೃಷ್ಟ ಇರೋರಿಗೆ ಮಾತ್ರ ಒಳೆಯೋದು, ಅದು ಬಿಟ್ಟು ಪಾರ್ಕಲ್ಲಿ ಅಲಾರಾಮ್ ಇಟ್ಕೊಂಡು ಮಲ್ಕೊಂಡು ತಿಂದು ಬರೋರಿಗೆಲ್ಲ ಅಲ್ಲ ಅಂತ ಹೇಳಿ ಹಂಗಿಸ್ತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ ಬಂದು ಅಲ್ಲಿ ಇದ್ಕೊತಾಳೆ. ಏನಮ್ಮ ಎಲ್ಲರನ್ನೂ ಕರೆದ ಊಟಕ್ಕೆ, ನಿಮ್ಮ ಅತ್ತೆನ ಕರೆದ, ಎಲ್ಲಿ ಅವಳು ಅಂತ ಅಂದಾಗ, ಇಲ್ಲ ಮಾವ ಕರೆದೆ ಊಟಕ್ಕೆ, ಅವ್ರಿಗೆ ಹಸ್ವಿಲ್ವಂತೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದಾಗ ಅಷ್ಟರಲ್ಲಿ ರಂಗನಾಥ ಕರೀತಾನೆ ಶಾಂತಿನ. ಅವಾಗ ಬರ್ತಾಳೆ. ಯಾಕೆ ಶಾಂತಿ ಹೊಟ್ಟೆ ಹಶ್ವಿಲ್ಲ ಅಂತ ಕೇಳ್ತಾನೆ. ಹೊಟ್ಟೆ ಹಶ್ವಿದೆ ಆದರೆ ತಿನ್ನೋಕೆ ಮನಸ್ಸಿಲ್ಲ, ನೀವೆಲ್ಲರೂ ಕೂಡ ಟೈಮ್ ಟೈಮಿಗೆ ಸರಿಯಾಗಿ ಊಟ ತಿನ್ನೋರಲ್ವಾ, ತಿನ್ನಿ ಅಂತ ಅಂದಾಗ ಮನೋಜ್ ಇದ್ದನು, ಹೌದಮ್ಮ ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಹೌದಪ್ಪ ಪಾರ್ಕಲ್ಲಿ ನೀನು ಅಲಾರಾಮ್ ಇಟ್ಕೊಂಡು ಮಲ್ಕೊಂಡು ತಿಂದು ಅಭ್ಯಾಸ ಇರೋನಲ್ವಾ, ನಿನಗಾಗುತ್ತೆ ಬಿಡು ಟೈಮಿಗೆ ಸರಿಯಾಗಿ ತಿನ್ನಲಿಲ್ಲ ಅಂದರೆ ಅಂತ ಹೇಳ್ತಾಳೆ. ಅದಾದ ನಂತರ ಮೀನಾ ಇದ್ದಳು, ರೀ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಾ ನೀವು ಸ್ವಲ್ಪ ಅಂತ ಹೇಳಿ ಜೋರು ಮಾಡ್ತಾಳೆ. ಸರಿ ಅಂತ ಅವ್ನು ಸರಿ ಹೋಗ್ತಾನೆ. ಅಲ್ಲಿಗೆ ಮತ್ತೆ ರಂಗನಾಥ ಇದ್ದವರು, ಅಲ್ಲ ಕಣೆ ನೀನು ಊಟ ಮಾಡದೇ ಇದ್ದರೆ ಶಾಂತಿ ಹೇಗೆ ಸರಿ ಹೋಗುತ್ತೆ, ತೊಂದರೆಗಳೆಲ್ಲ ದೂರ ಆಗ್ಬಿಡುತ್ತಾ ಅಂತ ಕೇಳಿದಾಗ, ಅಲ್ಲ ರೀ ಹೊಟ್ಟೆಗೆ ಹುಟ್ಟಿದ ಮಗನೇ ಮನೆಗೆ ಬಂದಿಲ್ಲ, ಅವನ್ನ ಬಿಟ್ಬಿಟ್ಟು ಹೇಗ್ರಿ ನಾವು ಸುಖವಾಗಿರೋದು ಇಲ್ಲಿ ನೆಮ್ಮದಿಯಿಂದ ಅಂತ ಹೇಳಿದಾಗ ಮತ್ತೆ ಸೂರ್ಯ ಶುರು ಹಚ್ಕೋತಾನೆ. ಅಪ್ಪ ನೀನು ತಪ್ಪು ತಿಳ್ಕೊಂಡಿದ್ಯಾ, ಇದು ಮಗ ಮನೆಗೆ ಬಂದಿಲ್ಲ, ನಮ್ಮ ರವಿ ಬಂದಿಲ್ಲ ಅಂತಲ್ಲ ಚಿಂತೆ, ಆ ದೊಡ್ಡ ಮನುಷ್ಯನ ಮಗಳು ಮನೆಗೆ ಬರ್ತಾ ಇಲ್ವಲ್ಲ ಅನ್ನೋದು ಅವರಿಗೆ ಚಿಂತೆ ಇರೋದು. ಅಷ್ಟು ಸುಳ್ಳು ಅನ್ನೋಂಗಿದ್ರೆ ಅವರು ಆಣೆ ಮಾಡಿ ಹೇಳಲಿ, ಆಗ ನಾನು ನಂಬ್ತೀನಿ ಅಂತ ಹೇಳಿ ಹೇಳಿದಾಗ ಎಲ್ಲರೂ ಕೂಡ ಆಶ್ಚರ್ಯಚಕಿತವಾಗಿ ನೋಡ್ತಾ ಇರ್ತಾರೆ. ಸೊ ಇದಿಷ್ಟು ಕೂಡ ಶುಕ್ರವಾರದ ಸಂಚಿಕೆಯಲ್ಲಿ ನಡೆದಿರುವಂತಹ ಘಟನೆಗಳು ಸ್ನೇಹಿತರೆ. I hope ಇವತ್ತಿನ ಈ ಒಂದು ಸಂಚಿಕೆ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಸೀರಿಯಲ್ಗಳ ಎಪಿಸೋಡ್ಗಳು ಟೆಲಿಕಾಸ್ಟಿಗೆ ಮುಂಚೆ ನಿಮಗೆ ಬೇಕಿದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ಯಾವ ಸೀರಿಯಲ್ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ನಾವು ಖಂಡಿತ ಅದನ್ನು ಆದಷ್ಟು ತುಂಬಾ ಬೇಗ ನಿಮ್ಮ ಜೊತೆ ತರೋದಕ್ಕೆ ಅಂತ ಇಷ್ಟಪಡ್ತೀವಿ. ಹಾಗೆ ನೀವು ಆಸೆ ಧಾರಾವಾಹಿಯ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ.